Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಏನಪ್ಪ ಅಂತ ಅಂದರೆ, ನಮ್ಮ ಗುಂಡೂನ್ ಕೂದಲು ತುಂಬಾ ಬೆಳೆದ್ಬಿಟ್ಟಿದೆ. ಅವನದು ಹೇರ್ ಕಟ್ ಮಾಡಿಸ್ಬೇಕು ಅಂತ ನಾವು ತುಂಬ ದಿನದಿಂದ ಅನ್ಕೊತಾ ಇದ್ವಿ. ಫೈನಲಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ ಹೇರ್ ಕಟ್ ಮಾಡಿಸೋದಕ್ಕೆ. ಮತ್ತು ಏನಪ್ಪ ಅಂತ ಅಂದರೆ, ಲಾಸ್ಟ್ ಟೈಮು ಇವನಿಗೆ ಅನಸ್ತೇಷಿಯಾ ಕೊಟ್ಟಿದ್ರು ಡಾಕ್ಟರು. ಇವನು ಮಲ್ಕೊಂಡೇ ಇರಲಿಲ್ಲ. ಒಂದು ಫೋರ್ ಅವರ್ಸು ಊಟ ಕೊಡಬೇಡಿ ಅಂತ ಹೇಳಿದ್ದಾರೆ. ಸೊ ಇವನಿಗೆ ಫೋರ್ ಅವರ್ಸ್ ಏನು ನೈಟ್ ಅನ್ನ ಹಾಕಿರೋದು ತಿಂದೇ ಇಲ್ಲ. ಇವತ್ತು ಮಾರ್ನಿಂಗು ಹತ್ತು ಹತ್ತುವರೆ, ಹತ್ತು ಮುಕ್ಕಾಲು, ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಅವ್ನಿಗಿನ್ನೂ ಊಟ ಕೊಟ್ಟಿಲ್ಲ. ಯಾಕೆಂದರೆ ಹೇರ್ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಮನೆಗೆ ಕರ್ಕೊಂಬಂದು ಕೊಡೋಣ ಅಂತ. ಮತ್ತು ಬಿರಿಯಾನಿ ತೊಗೊಂಬಂದಿದ್ದೀವಿ ಅವನಿಗೋಸ್ಕರ. ಎಸ್, ಬನ್ನಿ, ಇವಾಗ ಅವನು ಏನು ಮಾಡ್ತಾ ಇದ್ದಾನೆ ತೋರಿಸ್ತೀನಿ. ಗುಂಡ, ಹೇರ್ ಕಟ್ ಮಾಡಿಸ್ಕೊಳಕ್ಕೆ ರೆಡಿನಾ? ಹಾಂ, ಅವನಿಗೆ ಆ್ಯಕ್ಚುಲಿ ಯಾವ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರೂ ಸೈಲೆಂಟಾಗಿರ್ತಾನೆ. ಇವಾಗ ನಾವು ಹೇರ್ ಕಟ್ ಏನು ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ವಿ ಆ ಹಾಸ್ಪಿಟಲ್ಗಂದರೆ ಇಷ್ಟನೇ ಪಡಲ್ಲ ಅವನು. ಜಗಳ ಮಾಡ್ತಾನೆ ನಮ್ಮ ಹತ್ರ ಎಲ್ಲ. ನೋಡಿ ಹೆಂಗೆಲ್ಲ ಉಜ್ಕೊಂತವನೆ ಅಂತ ಹೇಳಿ. ಬಾರ ಹೋಗೋಣ. ಏನಂತೂ ಹೇರ್ ಕಟ್ಟು ಎಷ್ಟು ಹೇರ್ ಫಾಲ್ ಆಗ್ತಾಯಿದೆ ಅಂತ ಅಂದರೆ ಒಂದು, ಸೊ ತೋರಿಸ್ತೀನಿ ನಾನು ನಿಮಗೆ ಹೇಗೆ ಹೇರ್ ಫಾಲ್ ಆಗ್ತಾಯಿದೆ ಅಂತ ನೋಡಿ. ಎಸ್, ಏನಪ್ಪ ಅಂತ ಅಂದರೆ, ನಾವು ಯಾಕೆ ಗುಂಡನ್ ಹೇರ್ ಕಟ್ನ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂದರೆ, ಈ ಒಂದು ಪ್ರಾಬ್ಲಮ್ ಇರೋದ್ರಿಂದ. ಇಷ್ಟು ಹೇರ್ ಫಾಲ್ ಆಗುತ್ತೆ. ಇದು ಒಂದು ದಿನಕ್ಕೆ ಇಷ್ಟು, ಇನ್ನೂ ಜಾಸ್ತಿ ಇರುತ್ತೆ, ಬಟ್ ಸಮ್ಟೈಮ್ಸ್ ಕಡಿಮೆ ಬಿದ್ದಿರುತ್ತೆ. ಒಂದು ದಿನಕ್ಕೆ ಇಷ್ಟು ಹೇರ್ ಫಾಲ್ ಆಗ್ತಾಯಿದೆ ಗುಂಡನ್ಗೆ. ಸೊ ಹಾಗಾಗಿ ನಾನು ಮನೋಜ್ ಅವರು ಗುಂಡನ್ಗೆ ಹೇರ್ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಗುಂಡು, ಇವತ್ತು ಹೇರ್ ಕಟ್ ಮಾಡಿಸ್ತೀವಿ ನಿನಗೆ. ಇವತ್ತು ನಿಂಗೆ ಹೇರ್ ಕಟ್ ಮಾಡಿ. ಗುಂಡು ಬಾಯಿಲಿ, ಗುಂಡು ಬಾಯ್ಲಿ. ಮತ್ತು ಏನಪ್ಪ ಅಂತ ಅಂದರೆ, ನಮ್ಮ ಕಾರಲ್ಲೆಲ್ಲ ಇವನ್ನ ಕರ್ಕೊಂಡು ಹೋಗ್ತೀವಲ್ವ, ಫುಲ್ಲು ಕಾರ್ ತುಂಬ ಇವನು ಹೇರೇ ಇತ್ತು. ಮನೋಜ್ ಅವರೆಲ್ಲ ಹೋಗಿ ಕ್ಲೀನ್ ಮಾಡಿಸ್ಕೊಂಬಂದಿದ್ದಾರೆ. ಇವಾಗ ನಾವು ಫೆಸ್ಟಿವಲ್ಗೆ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಆಯುಧ ಪೂಜೆಗೆ. ಟೆಂಪಲ್ಗೆ ಹೋಗೋದ್ರಿಂದ ಇವನ್ನ ಕರ್ಕೊಂಡು ಹೋದರೆ ಮತ್ತೆ ಕಾರ್ ಕ್ಲೀನ್ ಮಾಡಿಸಿರೋದೆಲ್ಲ ಹಾಳು ಮಾಡ್ತಾನೆ. ಇವನ್ಗೆ ಹೆಂಗೋ ನಾವು ಹೇರ್ ಕಟ್ ಮಾಡಿಸ್ಬೇಕು ಅಂತ ಅನ್ಕೊತಾನೆ ಇದ್ವಿ. ಸೊ ಹಾಗಾಗಿ ಇವಾಗ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಾ ಇದ್ವಿ. ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಬನ್ನಿ ಹೋಗೋಣ, ನಡೀರಿ ಮಕ್ಕಳ.
ಬೇಗ ಹಾಕು. ನಡಿ.
ಎಸ್, ಮನೋಜ್ ಅವರು ಗುಂಡನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನಿವಾಗ ಕೆಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನಮ್ಮ ಮನೆ ತುಂಬ ಗುಂಡನ ಹೇರ್ಗಳೇ ತುಂಬ ತುಂಬ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ಫೈನಲಿ ಹೇರ್ ಕಟ್ ಮಾಡಿಸ್ಲೇಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಏನು ಮಾಡ್ತಾನೋ ಈ ಸಲ. ಲಾಸ್ಟ್ ಟೈಮ್ ಮಲ್ಕೊಂಡೇ ಇರಲಿಲ್ಲ, ಈ ಸಲ ಏನು ಮಾಡ್ತಾನೋ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾನೆ ಅಂತ. ಡಾಕ್ಟರು ಲಾಸ್ಟ್ ಟೈಮು ನಿಮ್ಮ ಡಾಗು ಅನಸ್ತೇಷಿಯಾ ಕೊಟ್ರು ಮಲ್ಕೊತಾನೆ ಇಲ್ವಲ್ಲ ಅಂತ ನಮ್ಮನ್ನೇ ಕೇಳ್ತಾಯಿದ್ರು. ನಾವು ಫಸ್ಟ್ ಟೈಮೇ ಅವ್ನಿಗೆ ಅನಸ್ತೇಷಿಯಾ ಕೊಡಿಸಿದ್ದು. ನಮಗೂ ಆಶ್ಚರ್ಯ ಆಯಿತು, ಯಾಕೆ ಮಲಗ್ತಾ ಇಲ್ಲ ಇವನು ಅಂತ ಹೇಳ್ಬಿಟ್ಟು. ಈ ಸಲ ಏನು ಮಾಡ್ತಾನೆ ನೋಡೋಣ. ಎಸ್, ಇವಾಗ ನಾವು ಗುಂಡನ್ ಕರ್ಕೊಂಡು ಹಾಸ್ಪಿಟಲ್ ಹತ್ರ ಬಂದ್ವಿ. ಪೂರ್ತಿ ನಡುಗ್ತಾ ಇದ್ದಾನೆ ಹಾಸ್ಪಿಟಲ್ನ ನೋಡ್ಬಿಟ್ಟು. ಗುಂಡ ಬಾ ಬೇಗ, ಹೇರ್ ಕಟ್ ಮಾಡಿಸ್ಕೊಳ್ಳು. ನೋಡಿ ನೋಡಿ ಎಷ್ಟು ನಡುಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಗುಂಡ ಹೋಗೋದಿಕ್ ರೆಡಿನೇ ಇಲ್ಲ. ನಡಿಯೋ ಗುಂಡ ನಡಿ. ಬೇರೆ ಯಾರೋ ಇದ್ದಾರೆ ಕಸ್ಟಮರ್, ಆಚೆ ಹೋಗಕ್ ನೋಡ್ತಾ ಇದ್ದಾನೆ ಗುಂಡ. ಅಲ್ಲೊಂದು ಡಾಗ್ ಇದೆ. ಇದು ಡಾಕ್ಟರು ಸಾಕೊಂಡಿದ್ದಾರೆ ಆಯ್ತಾ ಡಾಗ್ನ, ಯಾರೋ ಟ್ರೀಟ್ಮೆಂಟ್ಗೆ ಅಂತ ಹೇಳಿ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದಾರಂತೆ. ಎಷ್ಟು ಚೆನ್ನಾಗಿ ಹೇಳಿದ ಮಾತು ಕೇಳುತ್ತೆ ಗೊತ್ತಾ. ನಮ್ ಗುಂಡನು ಅವನೇ, ಕುತ್ಕೊಂಡ್ರು ಕುತ್ಕೊಳ್ಳಲ್ಲ, ಇನ್ನೂ ಓಡಾಡ್ತಾನೆ ಜೋರಾಗಿ. ವ್ಯಾಕ್ಸಿನ್ ಸಾರಿ ವ್ಯಾಕ್ಸಿನ್ ಅಂತ ಅನಸ್ತೇಷಿಯಾ ಕೊಟ್ಟರು. ಒಂದು ಐದು ನಿಮಿಷ ಅವ್ನು ಮೂರ್ಛೆ ಹೋಗೋವರೆಗೂ ವೆಯ್ಟ್ ಮಾಡಬೇಕು, ಮೀನ್ಸ್ ಮಲ್ಕೊಳ್ಳೋವರೆಗೂ. ಮೇ ಬಿ ಈ ಸಲ ಅನಸ್ತೇಷಿಯಾ ಗುಂಡನ ಮೇಲೆ ವರ್ಕ್ ಆಗ್ತಾ ಇದೆ ಅನ್ಸುತ್ತೆ, ಫುಲ್ ಸೈಲೆಂಟ್ ಆಗ್ಬಿಟ್ಟವನೆ. ಇದು ವಾಮಿಟ್ ಏನಾದರೂ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಪೇಪರ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಮಾಡಿಸಿ ಅಂತ ಹೇಳ್ಬಿಟ್ಟು. ನಮ್ಮ ಗುಂಡನ್ ನೋಡಕ್ ಆಗ್ತಾ ಇಲ್ಲ ಅವ್ನು ಈ ಥರ ಇರೋದನ್ನ. ಇನ್ನು ಹೇರ್ ಕಟ್ ಮಾಡಿದ್ಮೇಲೆ ಇನ್ನು ಹೆಂಗಿರ್ತಾನೋ. ಏನ್ ಗೊತ್ತಾ, ನಮ್ ಗುಂಡಂಗೆ ಅನೆಸ್ಥೇಷಿಯಾ ಕೊಟ್ಟಿದಾರಲ್ಲ, ಅವ್ನು ಫುಲ್ ಒಂಥರ ಸೈಲೆಂಟ್ ಆಗಿದ್ದಾನ. ಮತ್ತೆ ಅವ್ನ ಕಣ್ಣು ಅದೆಲ್ಲ ನೋಡ್ತಾ ಇದ್ರೆ ನನ್ಗೆ ಒಂಥರ ಫೀಲ್ ಆಗ್ತಾ ಇದೆ. ಅವ್ನ್ ಮಲ್ಗಕ್ಕೆ ಅಂತ ಹೋಗ್ತವನೆ, ನಾವೆಲ್ಲ ಹೊರ್ಟೋಗ್ಬಿಡ್ತೀವೋ ಅಂತ ಮತ್ತೆ ಈ ತರ ತಿರುಗಿ ತಿರುಗಿ ನೋಡೋದು ಹಿಂಗೆಲ್ಲ ಮಾಡ್ತವನೆ. ನನಗಂತೂ ಅವನ್ನ ನೋಡೋದಕ್ಕೆ ಆಗ್ತಾ ಇಲ್ಲ, ಯಾವಾಗ ಮನೆಗೆ ಕರ್ಕೊಂಡು ಹೋಗ್ತೀವೋ ರಿಟರ್ನು ಅಂತ ಫೀಲ್ ಆಗ್ತಾ ಇದೆ. ಲಾಸ್ಟ್ ಟೈಮ್ ನಾನು ಬಂದಿರಲಿಲ್ಲ, ಮನೋಜ್ ಅವರೊಬ್ಬರೇ ಬಂದು ಹೇರ್ ಕಟ್ ಎಲ್ಲ ಮಾಡಿಸಿದ್ರು ಗುಂಡಂಗೆ. ಈ ಸಲ ನಾನು ಬಂದಿದ್ದೀನಿ ಅವನ ಜೊತೆಗೆ. ನನಗೆ ಅವನ್ನ ನೋಡೋದಕ್ಕೆ ಆಗ್ತಾ ಇಲ್ಲ, ಈ ಥರ ಬಿಹೇವ್ ಮಾಡ್ತಾ ಇದ್ದಾನೆ. ಮಲ್ಗಕ್ಕೆ ಹೋಗೋದು, ಆಮೇಲೆ ಮತ್ತೆ ನಮ್ಮ ಕಡೆ ನೋಡೋದು, ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ನಂಗೊಂಥರ ಬೇಜಾರಾಗ್ತಾ ಇದೆ.
ಅವ್ನ ಕಣ್ಣು ನೋಡಿ ಹೆಂಗ್ ಮಾಡ್ತಾನೆ ಅಂತ. ನಾವು ಮಾತಾಡೋದೆಲ್ಲಾನು ಕೇಳಿಸ್ಕೊಂತಾ ಇದ್ದಾನೆ. ಮಲ್ಕೋ ಗುಂಡ, ಮಲ್ಕೋ, ಪಚ್ಚು ಮಾಡು. ಯಪ್ಪ, ನಾನು ಯಾವತ್ತೂ ಗುಂಡನ್ ಈ ಥರ ನೋಡಿಲ್ಲ. ಏನೋ ಹುಷಾರಿಲ್ದೇ ಇರೋ ಥರ ಪೇಷಂಟ್ ಥರ ಇದ್ದಾನೆ. ಅವನಿಗೆ ಬೆಕ್ಕಂದ್ರೆ ಆಗಲ್ಲ, ಇಲ್ಲಿ ಬೆಕ್ಕಿದ್ರು ಅವನಿಗೇನು ಮಾಡೋಕ್ಕಾಗ್ತಿಲ್ಲ. ಗುಂಡ ಯಾಕೋ ಮಲ್ಗಂಗ್ ಕಾಣಿಸ್ತಾ ಇಲ್ಲ. ಇಲ್ಲಿ ಪಕ್ಕದಲ್ಲಿ ಆ ಅಂಕಲ್ ಕವರ್ ಇಟ್ಟಿದ್ರು ಅಂದ್ಬಿಟ್ಟು ತಗೊಂತಾ ಇದ್ರೆ ಅವನಿಗೆ ಅವ್ರಿಗೆ ಬೊಗ್ಳುತ್ತಾ ಇದ್ದಾನೆ. ನಿದ್ದೆ ಎಳೀತಾ ಇದ್ರು ಎಲ್ಲಾನು ಅಬ್ಸರ್ವ್ ಮಾಡ್ತಾ ಇದ್ದಾನೆ, ಏನ್ ನಡೀತಾ ಇದೆ ಏನು ಎತ್ತ ಅಂತ. ಮಲ್ಕೊಂಬಿಡು ಗುಂಡ, ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಹೋಗ್ಬಿಡೋಣ. ಮಲ್ಕೊ, ಪಚ್ಚು ಮಾಡು. ಆ ನೊಣ ಅಂದ್ರೆ ಅವನ್ಗೆ ಆಗದೇ ಇಲ್ಲ. ಅಯ್ಯಯ್ಯೋ, ನೊಣ ಅಂದ್ರೆ ಆಗದೇ ಇಲ್ಲ. ಏ ಇಷ್ಟರೊಳಗ ಆ ನೊಣನ ಸಾಯಿಸಕ್ಕೆಲ್ಲ ಹೋಗಿರೋನು, ಈಗ ಆಗ್ತಾ ಇಲ್ಲ, ಎದ್ದೇಳಕ್ಕೂ ಆಗ್ತಾ ಇಲ್ಲ ಅವನ ಕೈಲಿ. ಸೊ ಎದ್ದೇಳಕ್ ಟ್ರೈ ಮಾಡ್ತಾವನ, ಆಗ್ತಾ ಇಲ್ಲ. ಗುಂಡ ಗುಂಡ ಏನ್ ಅನೆಸ್ಥೇಷಿಯಾ ಕೊಟ್ರು ಮಲ್ಕೊಳ್ಳಿಲ್ಲ. ಸೊ ಹಾಗಾಗಿ ಬಾಯಿಗೆ ಮಾಸ್ಕ್. ಗುಂಡ ಇನ್ನೊಂದು ಅನಸ್ತೇಷಿಯಾ ಇನ್ನೊಂದು ಅನೆಸ್ಥೇಷಿಯಾ ಕೊಡ್ತೀರಾ ನೋಡಿ. ಗುಂಡು ಸೈಲೆಂಟ್ ಆಗಿರು. ಗುಂಡ ಅನಸ್ತೇಷಿಯಾ ಕೊಟ್ರು ಮಲ್ಕಂತ ಇಲ್ಲ, ಅದಕ್ಕೋಸ್ಕರ ಸುಮ್ನೆ ಸುಮ್ನೆ ಸುಮ್ನಿರಪ್ಪ, ಎದ್ದೇಳ್ತಾವನೆ. ಅದಕ್ಕೋಸ್ಕರ ಬಾಯಿಗೆ ಮಾಸ್ಕ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ಆಯ್ತು ಆಯ್ತು, ಸುಮ್ನೆ ಏನಿಲ್ಲ ಏನಿಲ್ಲ.
ಮಾತಾಡ್ತಾ ಫೋಟೋ ಹಿಡಿತೀರಾ?
ಹಾಂ
ಇಲ್ಲ ಇಲ್ಲ,
ತಗೊಳ್ಳಿ.
ಅದೇನು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದು?
ಉಣ್ಣೆ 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 ತಿಂತಿರೋದು.
ಉಣ್ಣಿ ಆಗೈತಾ?
ಹಾಂ, ಇಲ್ಲಿ ನೋಡಿ, ಉಣ್ಣೆ ಅವು.
ಉಣ್ಣಿ ಆಗೈತಾ?
ಹಾಂ, ಉಣ್ಣೆ ಅವು,
ಹಾ, ಚಿಕ್ಕ ಚಿಕ್ಕದಾಗ್ತೈತೆ ಅನ್ಸುತ್ತಲ್ವಾ?
ಉಣ್ಣೆ ಅವು ನೋಡಿ,
ಹ್ಮ್ ಹ್ಮ್ ಹ್ಮ್
ಬ್ಲ್ಯಾಕ್ ಎಲ್ಲ ಅದೇ.
ಹಾ, ಲಾಸ್ಟ್ ಟೈಮ್ ಇದೇ ತರ ಆಡಿ ಗಾಯ ಮಾಡಿಸ್ಕೊಂಡ್ಬಿಟ್ಟಿದ್ದ. ನಮ್ ಗುಂಡೊಂದು ಹೇರ್ ಕಟ್ ಎಲ್ಲ ಮುಗೀತು. ಇನ್ನೊಂದು
ಸರ್ ಮಾಡಿದ್ದೀನಿ ನಾನು, ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಮಾಡಿ.
ಯಾವ್ದಿದು ಬ್ರೀಡು? ಹಾ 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 ಇನ್ನೂ ಒಂದು ಡಾಗ್ ಕರ್ಕೊಂಡ್ ಬಂದಿದಾರೆ ಹೇರ್ ಕಟ್ಗೆ.
ಎಷ್ಟು ಸರ್ ಅದು?
ಕೂದಲು ಜಾಸ್ತಿ ಬರುತ್ತೆ.
ಹೌದಾ?
ಇದೊಂದು ಫೋನ್ ಪೇ ಮಾಡ್ತೀನಿ.
ಗುಂಡೊಂದು ಹೇರ್ ಕಟ್ ಮುಗೀತು, ಇವಾಗ ಮನೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ನೋಡಿ ಹೆಂಗಿದೆ.
ಬಾಪಟ್ಟಿ ಇಡ್ತಾ ಇಲ್ಲ ಆಮೇಲೆ ಮಾಡಿ.
ಎಸ್, ಇವಾಗ ನಾವು ಮನೆಗೆ ಬಂದ್ವಿ. ಏನಪ್ಪಾ ಅಂದರೆ ಗುಂಡುಂಗೆ ಮನೋಜ್ ಅವರು ಸ್ನಾನ ಮಾಡಿಸ್ತಾ ಇದ್ದಾರೆ. ಏಕೆಂದರೆ ಏರ್ ಕಟ್ ಎಲ್ಲ ಮಾಡಿಸಿದ್ವಲ್ಲ, ಸೊ ಅದು ಏರೆಲ್ಲ ಇರುತ್ತೆ ಅಂತ ಹೇಳಿ ಅಲ್ಲೇ ಮಾಡಿಸ್ತೀನಿ ಅಂತ ಹೇಳಿದ್ರು. ಬಟ್ ಗುಂಡನ್ ಮೈಲಿ ಸ್ವಲ್ಪ ಸಣ್ಣ ಸಣ್ಣ ಉಣ್ಣಿಗಳಿರುತ್ತಲ್ಲ, ಅದು ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಅವರು ನೀಟಾಗಿ ಕ್ಲೀನ್ ಮಾಡಲ್ಲ ಅದನ್ನೆಲ್ಲ ಅಂತ ಹೇಳಿಬಿಟ್ಟು ಬೇಡ ನಾವು ಮನೇಲೇ ಮಾಡಿಸ್ಕೊತೀವಿ ಅಂತ ಹೇಳಿ ಕರ್ಕೊಂಬಂದಿದ್ದಾಯಿತು. ಮತ್ತು ಗುಂಡುಂಗೆ ಉಣ್ಣಿ ಆಗಿದೆ ಅಲ್ವಾ, ಸೊ ಹಾಗಾಗಿ ಒಂದು ಸ್ಪ್ರೇನ ತೊಗೊಂಡಿದ್ದೀವಿ. ಮತ್ತು ಒಂದು ಬೆಲ್ಟ್ ಎಲ್ಲ ಕಿತ್ತೋಗ್ಬಿಟ್ಟಿತ್ತಲ್ವ ಒಂದು, ಅಂದರೆ ನಾನೇ ಸೋನು ನೆನಪಿಗೋಸ್ಕರ ನಾನು ಆ ಬೆಲ್ಟನ್ನ ಚೇಂಜ್ ಮಾಡದೆ ಯೂಸ್ ಮಾಡ್ತಾಯಿದ್ದೆ. ಬಟ್ ಅದು ಜಾಸ್ತಿ ಕಿತ್ತೋಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ಈ ಒಂದು ಬೆಲ್ಟನ್ನ ತೊಗೊಂಡಿದ್ದಾಯಿತು. ಇದು ಪ್ರೈಸ್ ಬಂದ್ಬಿಟ್ಟು ಒನ್ ಏಯ್ಟಿ ರುಪೀಸು. ಚೆನ್ನಾಗಿದೆ. ಮತ್ತು ಕುತ್ತಿಗೆಗೆ ಹಾಕಿದ ಬೆಲ್ಟು ಅಷ್ಟೇ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಬಾಯಲ್ಲೇ ಕಡ್ದು ಕಡ್ದು ಎಲ್ಲನೂ ಕಟ್ ಮಾಡಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಈ ಒಂದು ಬೆಲ್ಟನ್ನ ತೊಗೊಂಬಂದು ಇದ್ರ ಪ್ರೈಸ್ ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸು. ಈ ಥರ ಇದೆ ಇದು ಬೆಲ್ಟು, ಚೆನ್ನಾಗಿದೆ. ಸೊ ಹಾಗಾಗಿ ಅವ್ ಅಂದರೆ ಇದು ಏಂತಕ್ಕೆ ಈ ಥರ ಬೆಲ್ಟ್ ತೊಗೊಂಡ್ವಿ ಅಂದರೆ, ವಾಕೆಲ್ಲ ಹೋಗುವಾಗ ಅವನು ಎಳಿತಾನಲ್ವ, ಸೊ ಅವನು ಎಳೆದಾಗ ಅವನಿಗೇನೆ ಕುತ್ತಿಗೆಗೆ ನೋವಾಗುತ್ತೆ. ಸೊ ಅವಾಗ ಎಳೆಯೋದನ್ನ ಸ್ಟಾಪ್ ಮಾಡ್ತಾನೆ. ಅವನೇನಾದರೂ ಎಳೆದ್ರೆ ಈ ಒಂದು ಬೆಲ್ಟು ಈ ಥರ ಇರೋ ಬೆಲ್ಟು ನಾವು ಇಲ್ಲಿಗೆ ಟೈ ಮಾಡಿರ್ತೀವಲ್ವ ಬೆಲ್ಟಿಂದ, ಅವ್ನು ಎಳ್ದಾಗ ಈ ಥರ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಅವನಿಗೆ ನೋವು ಆಗುತ್ತೆ, ಅವಾಗ ಎಳಿಬಾರ್ದು ಅಂತ ಅವನೇ ಫೀಲ್ ಆಗ್ತಾನೆ. ಸೊ ಹಾಗಾಗಿ ಈ ಥರ ಒಂದು ಬೆಲ್ಟನ್ನ ತೊಗೊಂಬಂದಿದ್ದಾಯಿತು. ಮತ್ತು ನಾವು ಹೇರ್ ಕಟ್ಟಿಗೆ ಪೇ ಮಾಡಿದ್ದು ತೌಸಂಡ್ ರುಪೀಸು. ಎರಡು ಅನಸ್ತೇಷಿಯಾ ಕೊಟ್ಟರು ಆ್ಯಕ್ಚುಲಿ. ಅವ್ನು ಮತ್ತೆ ಲಾಸ್ಟ್ ಲಾಸ್ಟಲ್ಲಿ ಅವ್ರಿಗೆ ಕಚ್ಚೋಕ್ಕೆಲ್ಲ ಹೋಗ್ಬಿಟ್ಟ. ಮಕ್ಕದ ಹತ್ರ ಇನ್ನೂ ಪೆಂಡಿಂಗ್ ಇತ್ತು ಹೇರ್ ಕಟ್ ಮಾಡೋದು. ಸೊ ಹಾಗಾಗಿ ಅನೆಸ್ತೇಷಿಯಾ ಕೊಟ್ಬಿಟ್ಟು ಮತ್ತೆ ಮುಖದ ಹತ್ರ ಎಲ್ಲ ಮಾಡಿ ಮತ್ತೆ ಬಾಡಿಲಿ ಇನ್ನೂ ಸ್ವಲ್ಪ ಹೇರ್ ಹಾಗೆ ಹಾಗೆ ಇತ್ತು. ಸೊ ಅದನ್ನೆಲ್ಲ ರಿಮೂವ್ ಮಾಡಿದ್ದಾಯಿತು. ಅವ್ನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ನಿಮಗೆ ಅವನು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ತೋರಿಸ್ತೀನಿ. ಒಂದು ಹದಿನೈದು ದಿನ ಗುಂಡನ್ನಂತೂ ನೋಡೋಕ್ಕಾಗಲ್ಲ, ಆ ಥರ ಇರ್ತಾನೆ. ಬಟ್ ಅದಾದಮೇಲೆ ಮತ್ತೆ ಹೇರ್ ಬರುತ್ತೆ. ಎಸ್, ಅವ್ನು ಸ್ನಾನ ಮಾಡ್ಕೊಂಡು ಬರಲಿ, ನಾನು ನಿಮ್ಗೆ ಅವ್ನು ತೋರಿಸ್ತೀನಿ. ಎಸ್ ನೋಡಿ, ಗುಂಡನ್ ಸ್ನಾನ ಮಾಡಿ ಆಚೆ ಕಟ್ಟಾಕಿದ್ದಾಯ್ತು.
ಗಾಯಗಳೆಲ್ಲ ಗಾಯಗಳು.
ಏನದು ಗಾಯಗಳೆಲ್ಲ ಪಿಂಪಲ್ಸ್ ಪಿಂಪಲ್ಸ್ ಥರ ಆಗ್ಬಿಟ್ಟೈತೆ ನೋಡಿ. ಯಪ್ಪ ದೇವ್ರೆ, ಏನು ಮನು ಇಷ್ಟೊಂದು ಇತ್ತಾ ನಿಜವಾಗ್ಲೂ?
ಹ್ಞೂ.
ಕಾಣಿಸ್ತಾ ಇದೆಯಾ ಅವನು ಹೇಗೆ ಕಾಣ ಇಲ್ಲಿ ನೋಡಿ ಹೇಗೆ ಪಿಂಪಲ್ಸ್ ಪಿಂಪಲ್ಸ್ ಥರ ಕಾಣಿಸ್ತಾ ಇದೆ. ನಮಗೆ ಅದೆಲ್ಲ ಉಣ್ಣಿಗಳೆಲ್ಲ ತುಂಬ ಚಿಕ್ಕ ಚಿಕ್ಕದಿದ್ರಿಂದ ನಮಗೆ ಗೊತ್ತೇ ಆಗಲಿಲ್ಲ ಅವನಿಗೆ ಉಣ್ಣಿ ಇದೆ ಅಂತ. ಅದು ಉಣ್ಣಿ ಹೇಗೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಗಾಳಿಯಿಂದ ಬಂದ್ಬಿಟ್ಟಿರುತ್ತೆ. ಮೊದಲು ಉಣ್ಣಿ ಇತ್ತು ಅಂತ ಹೇಳಿ ಹೇರೆಲ್ಲ ಕಟ್ ಮಾಡಿಸಿದ್ವಿ, ಮತ್ತು ಹೇರ್ ಫಾಲ್ ಎಲ್ಲ ಜಾಸ್ತಿ ಆಗ್ತಾಯಿತ್ತು ಅಂತ ಆವಾಗ ಕ್ಲಿಯರ್ ಆಗಿತ್ತು. ಬಟ್ ಇವಾಗ ಮತ್ತೆ ಅವನಿಗೆ ಈ ಥರ ಆಗಿದೆ. ಸೊ ಇವಾಗ ನಾವು ಹೇರ್ ಕಟ್ ಮಾಡಿಸಿದ್ದು ಒಳ್ಳೆಯದೇ ಆಯಿತು. ಪಾಪ ಎಷ್ಟು ನೋವಾಗಿತ್ತೋ ಏನೋ ನೋಡಿ, ಇಲ್ಲಿ ಎಷ್ಟು ಹೆಂಗಾಗ್ಬಿಟ್ಟಿದೆ ಅಂತ. ಅದು ಕಚ್ಚಿ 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 ಮಾರ್ಕ್ ಆಗಿರೋದು ಇದೆಲ್ಲ. ಇವಾಗ ಅವರು ನಾವು ಹೇರ್ ಕಟ್ ಮಾಡಿಸಿದ್ರಿಂದ ಉಣ್ಣಿನೂ ಎಲ್ಲ ಹೊರ್ಟೋಯ್ತು. ಮತ್ತು ಸ್ಪ್ರೇ ಎಲ್ಲ ತಂದಿದ್ವಿ, ಅದನ್ನೆಲ್ಲ ಸ್ಪ್ರೇ ಮಾಡಬೇಕು. ಅಲ್ಲೇ ಇರು ಮಗುಂಡು, ಅಲ್ಲೇ ಪಾಚಿ ಮಾಡು. ಅವನಿಗೀಗ ತಲೆ ಸುತ್ತುತ್ತಾ ಇರುತ್ತೆ ಆ್ಯಕ್ಚುಲಿ ಅನಸ್ತೇಷಿಯಾ ಕೊಟ್ಟಿರೋದ್ರಿಂದ. ಅವ್ನಿಗೀಗಲೂ ನಿಂತ್ಕೊಳ್ಳೋಕ್ಕೆಲ್ಲ ಆಗ್ತಾ ಇಲ್ಲ, ಬಟ್ ಏನೋಪ್ಪ. ಇಲ್ಲೇ ಇರು, ಆಮೇಲೆ ಕರ್ಕೊತೀನಿ ಆಯಿತಾ? ಹಾಂ, ಮ್ಯಾಟ್ ಮೇಲೆ ಕೂರು, ತ ಮ್ಯಾಟ್ ಮೇಲೆ ಕೂರು. ಎಲ್ಲಿ ಸೈಡೋಗು, ಅಲ್ಲೋಗಿ ಮ್ಯಾಟ್ ಮೇಲೆ ಕೂರೋಗು. ಇವಾಗ ಗುಂಡನ್ನ ವಾಕ್ ಕರ್ಕೊಂಬಂದಿದ್ದೀನಿ. ಈವ್ನಿಂಗ್ ಆಯಿತು. ಸೊ ಹಾಗಾಗಿ ಗುಂಡನ್ನ ಇವಾಗ ವಾಕ್ ಕರ್ಕೊಂಬಂದಿದ್ದೀನಿ. ಅವನಿಲ್ಲೇ ವಾಕ್ ಮಾಡ್ತಾ ಇದ್ದಾನೆ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ ಹೇರ್ ಕಟ್ ಎಲ್ಲ ಆದಮೇಲೆ. ಮತ್ತು ಸ್ನಾನ ಎಲ್ಲ ಮಾಡಿಸಿದ್ರು ಮನೋಜ್ ಅವರು. ಮತ್ತು ಅದು ಏನು ಹೇಳ್ತಾರೆ, ಇದೆಲ್ಲ ಇತ್ತಲ್ವಾ, ಅಂದರೆ.
ಗುಂಡುಂಗೆ ಸೈಕಲ್ ಓಡಿಸೋರಂದ್ರೆ ಇಷ್ಟನೇ ಆಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೈಕಲ್ ಓಡಿಸೋರ್ನ ನೋಡಿದ್ರೆ ಕಚ್ಚಕ್ಕೆ ಹೋಗ್ಬಿಡ್ತಾನೆ. ಸುಮ್ಮನೆ. ಮತ್ತು ಅವನಿಗೆ ಉಣ್ಣಿ ಎಲ್ಲ ಆಗಿತ್ತಲ್ವ, ಸೊ ಅದನ್ನೆಲ್ಲ ಕಿತ್ತಿ ಅದೆಲ್ಲ ಸ್ವಲ್ಪ ಗಾಯ ಆಗಿತ್ತಲ್ವ, ಸ್ನಾನ ಮಾಡಿಸೋದ್ಮೇಲೆ ಅದೆಲ್ಲ ಸರಿ ಹೋಯಿತು. ಮತ್ತು ಸ್ಪ್ರೇ ಕೊಟ್ಟಿದ್ರು, ಆ ಸ್ಪ್ರೇ ಎಲ್ಲ ಹಾಕಿದ್ವಿ ಅವನಿಗೆ. ಸೊ ಇವಾಗ ಅವನ ಸ್ಕಿನ್ನು ಸ್ವಲ್ಪ ಕ್ಲಿಯರ್ ಆಗಿದೆ. ಆವಾಗಲೇ ಗಾಯ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಕ್ಲಿಯರ್ ಆಗಿದೆ, ನೋಡ್ಬೋದು. ಎಸ್, ಇದಿಷ್ಟು ಇವತ್ತಿನ ಒಂದು ಲಾಗ್ ಆಗಿತ್ತು. I hope ನಿಮಗೆ ಈ ಒಂದು ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.